ಎಲ್ಲರಿಗೂ ಶುಭ ಮುಂಜಾನೆ. ಇಲ್ಲಿ ನೋಡಿ ಮಕ್ಕಳೇ, ಹತ್ತನೇ ತರಗತಿಗೆ ನಿಮಗೆ ತುಂಬಾ ಅವಶ್ಯಕವಾಗಿರೋದು ಮೂರು ಅಂಕಗಳು ಇದರಲ್ಲಿ ಬಂದೇ ಬರುತ್ತೆ. ಆ ನಿನ್ನೆ ವಿಡಿಯೋದಲ್ಲಿ ನಾನು ವಾರ್ಧಕ ಷಟ್ಪದಿ ಮತ್ತೆ ಇದನ್ನು ತಿಳಿಸ್ಕೊಟ್ಟಿದ್ದೆ. ಆದ್ರೆ ನೀಟಾಗಿ ನಿಮ್ಗೆ ಇನ್ನೂ ಸುಲಭವಾಗಿ ಅರ್ಥ ಆಗ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಎಲ್ ನಾವು ಷಟ್ಪದಿ, ಕಂದ ಪದ್ಯ, ವೃತ್ತಗಳನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಹೇಗೆ ಸುಲಭವಾಗಿ ಈ ಲಘು ಗುರುವನ್ನ ಪ್ರಸ್ತಾರವನ್ನ ಹಾಕ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ನಾನು ನೀವು ಕಾಗುಣಿತನಾರ ಬರ್ಕೊಳ್ರಿ ಅಥವಾ ಸ್ವರಗಳನ್ನಾರ ಬರ್ಕೊಳ್ರಿ. ಕ, ಕ, ಕಿ, ಕಿ, ಕು, ಕು, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ, ಕಂ, ಕಹ. ಇಲ್ಲಿ ನೋಡಿದ್ರಿ, ಇಲ್ಲಿ ನಾವು ಕ ಅನ್ನೋದಕ್ಕೆ ಒಂದೇ ಅಂದ್ರೆ ಒಂದು ಮಾತ್ರವನ್ನ ನಾವು ತಗೋತೀವಷ್ಟೇ ಅಲ್ವಾ? ಅಂದ್ರೆ ಆ ಸ್ವಲ್ಪ ಉಚ್ಚರಿಸೋದಕ್ಕೆ ತಗೋತೀವಿ. ಇಲ್ಲಿ ಆ ಬರುತ್ತೆ, ಇಲ್ಲಿ ಆ ಬರುತ್ತೆ, ಇಲ್ಲಿ ಎರಡು ಮಾತ್ರೆ ಬೇಕಾಗುತ್ತೆ. ಹಾಗೆ ಇಲ್ಲಿ ಈ, ಈ, ಕು, ಕೂ, ಕೃ. ನೋಡಿ ಇಲ್ಲಿ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ನಾವು ಸ್ವಲ್ಪ ಮಾತ್ರ ಸ್ವರವನ್ನ ತಗೋತೀವಿ. ಕೆ ಇಲ್ಲೂ ಬರಲ್ಲ. ಕೆ ನೋಡ್ರಿ ಇಲ್ಲಿ ದೀರ್ಘ ಬರುತ್ತೆ. ಕೈ ನೋಡ್ರಿ, ಈ ಕೈ ಅನ್ನೋ ಹತ್ರ ಅ ಮತ್ತೆ ಐ ಅಕ್ಷರಗಳು, ಎ ಅಕ್ಷರಗಳು ಸೇರ್ಕೊಂಡು ಕೈ ಆಗಿದೆ. ಅಂದ್ರೆ ನಮಗೆ ಎರಡು ಮಾತ್ರೆಗಳು ಬೇಕಾಗುತ್ತೆ ಉಚ್ಚಾರಣೆ ಮಾಡೋದಕ್ಕೆ. ಹಾಗೆ ಕೌ, ಕ ಮತ್ತೆ ಓ ಸೇರ್ಕೊಂಡು ಆ ಮತ್ತೆ ಓ ಸೇರ್ಕೊಂಡು ಕೌ ಆಗಿದೆ. ಆದ್ರಿಂದ ಇದಕ್ಕೂ ನಾವು ಗುರುವನ್ನ ಹಾಕೊಳ್ತೀವಿ. ಈಗ ನೋಡೋಣ ಬನ್ನಿ, ಇಲ್ಲಿ ಯಾವ್ದಕ್ಕೆ ಗುರುವನ್ನ ಹಾಕ್ತೀವಿ ಅಂತೇಳಿ. ಲಘು, ಓಕೆ, ಇದು ಗುರು ಆಗುತ್ತೆ. ಲಘು, ಗುರು, ಲಘು, ಗುರು, ಇದು ಕೂಡ ಲಘು ಆಗುತ್ತೆ, ಇದು ಕೂಡ ಲಘು ಆಗುತ್ತೆ. ಗುರು, ಗುರು, ಲಘು, ಗುರು, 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 ಗುರು. ಇವೆಲ್ಲವಕ್ಕೆ ಯಾಕೆ ಗುರು ಹಾಕಿದೆ ಅಂದ್ರೆ ಇಲ್ಲಿ ಆ ಮತ್ತೆ ಓ ಸೇರ್ಕೊಂಡು ಕೌ ಆಗತ್ತೆ. ಅ ಮತ್ತೆ ಇನ್ನೊಂದು ಸ್ವರ ಬಂದಿದೆ, ಮ, ಅಂ, ಕ, ಹ, ಕ ಮತ್ತೆ ಹ ಸೇರ್ಕೊಂಡು ಕಹ ಆಗಿದೆ. ಅಂದ್ರೆ ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಉಚ್ಚಾರವನ್ನ ತಗೊಳ್ಕೊಳ್ತೀವಿ. ಇವಾಗ ನಿಮಗೆ ಅರ್ಥ ಆಗಿದೆ, ಇದು ಇವಿಷ್ಟಕ್ಕೂ ಕೂಡ ಗುರು ಬರುತ್ತೆ ಅಂದ್ರೆ ದೀರ್ಘಾಕ್ಷರಗಳಿಗೆ ಇದು ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಒಂದೊಂದಾಗಿ ನಾವು ತಿಳ್ಕೊಳ್ತಾ ಬರೋಣ ಎಲ್ಲೆಲ್ಲಿ ಗುರು ಬರುತ್ತೆ ಅಂತ ಹೇಳಿ. ದೀರ್ಘಾಕ್ಷರಗಳಿಗೆ ದೀರ್ಘಾಕ್ಷರಗಳು ಎಲ್ಲೇ ಬಂದರೂ ಕೂಡ ಅದು ಗುರು ಆಗುತ್ತೆ. ನೋಡ್ರಿ, ಕಾ, ಕಿ, ಕು, ಕೆ ಈ ರೀತಿ ಎಲ್ಲೇ ದೀರ್ಘಾಕ್ಷರಗಳು ಬಂದರೂ ಕೂಡ ಅದು ಏನಾಗುತ್ತೆ? ಗುರು ಆಗತ್ತೆ. ನೀವು ಇದನ್ನ ನೀಟಾಗಿ ತಿಳ್ಕೊಂಡ್ಬಿಟ್ರೆ ನಿಮಗೆ ಪ್ರಸ್ತಾರ ಹಾಕೋದಕ್ಕೆ ಮುಂದೆ ಎಲ್ಲ ಇದು ಆ ಕಂದ ಪದ್ಯ ಆಗಿರ್ಬೋದು, ಷಟ್ಪದಿ ಆಗಿರ್ಬೋದು, ಅವಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ಒತ್ತಕ್ಷರದ ಹಿಂದಿನ ಅಕ್ಷರ ನೋಡಿ, ತಾವತ್ತಕ್ಷರ ಇದೆ, ಹಿಂದಿನ ಅಕ್ಷರಕ್ಕೆ ಹಾಕ್ಬೇಕು. ಕ್ಷಾವತ್ತಕ್ಷರ ಇದೆ, ಹಿಂದಿನ ಅಕ್ಷರಕ್ಕೆ ಹಾಕ್ಬೇಕು. ಲಘು ಲಘು, ಅರ್ಥ ಆಯ್ತಲ್ವಾ? ನೆಕ್ಸ್ಟು ವ್ಯಂಜನಾಕ್ಷರ ನೋಡಿ, ಇಲ್ಲಿ ಇಲ್ಲಿ ಲಘು ಹಾಕಿದ್ವಿ, ಇಲ್ಲಿ ಒಂದು ಮಾತ್ರೆ ಇದೆ, ಒಂದು ಮಾತ್ರೆ ಇದೆ, ಒಂದು ಮಾತ್ರೆ ಇದೆ ಅಲ್ವಾ? ಇಲ್ಲಿ ನೋಡ್ರಿ, ಏಳ್, ಇದು ವ್ಯಂಜನಾಕ್ಷರ ಅಂತ ಕರ್ಸ್ಕೊಳ್ಳುತ್ತೆ. ನಾವು ಇವೆರಡು ಕೂಡ ಒಂದೇ ಅಕ್ಷರ ಅಂತೇಳಿ ತಿಳ್ಕೊಳ್ಬೇಕು. ಇಲ್ಲಿ ನೋಡ್ರಿ, ಅರ್ಕಾವತಿನ ಹಿಂದಿನ ಅಕ್ಷರಕ್ಕೆ ನೋಡ್ರಿ ಪರ್ವತ. ನಾವು ಪರ್ವತವನ್ನ ಹೀಗೂ ಬರೀಬೋದು. ಹೇಗೆ ನೋಡಿ, ಇಲ್ಲಿ ತೋರಿಸ್ತೀನಿ. ಕ ರ್ವ ತ, ಇಲ್ಲಿ ಒತ್ತಕ್ಷರ ಆಯ್ತಲ್ವಾ? ಆದ್ರಿಂದ ಏನ್ ಮಾಡ್ತೀವಿ, ಅರ್ಕಾವತಿನ ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನ ಹಾಕ್ತೀವಿ. ನೆಕ್ಸ್ಟ್ ಸಂಧಿ ಅಕ್ಷರಗಳು, ನಾನು ಆಗ್ಲೇ ಹೇಳ್ದೆ ಮೇಲೆ, ಆ, ಎಲ್ಲಿ ಕೆಗೆ ಕೈಗೆ ಅ ಮತ್ತೆ ಎ ಸೇರ್ಕೊಳ್ಳುತ್ತೆ, ಅಂದ್ರೆ ಎರಡು ಅಕ್ಷರಗಳು ನಾವು ಸೇರಿಸಿ ಉಚ್ಚರಿಸೋದ್ರಿಂದ ಇದು ಐ ಏನಾಗುತ್ತೆ, ಗುರು ಆಗುತ್ತೆ. ಇನ್ನೊಂದು ಔಷಧ, ಅವುಗೂ ಕೂಡ ನಾವು ಏನ್ ಮಾಡ್ತೀವಿ, ಇಲ್ಲೇ ಬರ್ಕೊಳ್ಳೋಣ, ಔಷಧ. ನೋಡ್ರಿ, ಅವುಗೂ ಕೂಡ ನಾವು ಏನ್ ಹಾಕ್ತೀವಿ, ಗುರುವನ್ನ ಹಾಕ್ತೀವಿ. ಏನ್ ಹಾಕ್ತೀವಿ, ಗುರುವನ್ನ ಹಾಕ್ತೀವಿ. ಇಲ್ಲಿ ಬನ್ನಿ, ಸಂಧ್ಯಾ ಅಂದ್ರೆ ಅನುಸ್ವರ ವಿಸರ್ಗಗಳು, ಆ ಅನುಸ್ವರ ತಹ ವಿಸರ್ಗ, ಇವೆರಡಕ್ಕೂ ಕೂಡ ನಾವು ಗುರುವನ್ನ ಹಾಕ್ತೀವಿ. ನೋಡಿದ್ರಲ್ವಾ? ಈಗ ಪ್ರಸ್ತಾರ ಹಾಕೋದು ಯಾವ್ಯಾವ ಅಕ್ಷರಕ್ಕೆ ಅಂತೇಳಿ ನೀಟಾಗಿ ನಿಮಗೆ ಗೊತ್ತಾಗಿದೆ. ಇನ್ನೂ ಒಂದಿದೆ ಅಂದ್ರೆ ಆ ಅದು ನಿಯಮ, ಷಟ್ಪದಿಯಲ್ಲಿ ನಿಯಮ ಯಾವುದು, ವರ್ಗದ ಕೊನೆಯ ಅಕ್ಷರ. ಷಟ್ಪದಿಯಲ್ಲಿ ಆ ಮೂರು ಮತ್ತೆ ಮೂರು ಮತ್ತೆ ಆರನೇ ಸಾಲಿನಲ್ಲಿ ಕೊನೆಯ ಅಕ್ಷರಕ್ಕೆ ಕೊನೆಯ ಅಕ್ಷರಕ್ಕೆ ನಾವೇನ್ ಮಾಡ್ತೀವಿ, ಗುರುವನ್ನ ಹಾಕ್ತೀವಿ. ಇವಿಷ್ಟು ಕೂಡ ಗುರುವನ್ನ ಹಾಕುವ ವಿಧಾನ, ಲಘು ಗುರು ಹಾಕುವ ವಿಧಾನ. ಇವಿಷ್ಟನ್ನ ನೀವು ನೀಟಾಗಿ ತಿಳ್ಕೊಂಡ್ಬಿಟ್ರೆ ಕಂದ ಪದ್ಯ, ಷಟ್ಪದಿ, ವೃತ್ತ ಇವು ಹಾಕೋದಕ್ಕೆ ತುಂಬಾ ಈಸಿ ಆಗುತ್ತೆ. ಮುಂದಿನ ತರಗತಿಗಾಗಿ ಕಾಯ್ತಾ ಇರಿ.